H D Revanna ಮತ್ತು ಅವರ ಪುತ್ರ Prajwal Revanna ಅವರ ಮೇಲೆ ಸಂಕಷ್ಟಗಳ ಮಳೆಯೇ ಸುರಿತಾ ಇದೆ. ಈಗ ಒಂದು ವೇಳೆ SIT ಅಧಿಕಾರಿಗಳು ನಡೆಸ್ತಾ ಇರುವಂತಹ ತನಿಖೆ ಏನಾದರೂ ಸಾಬೀತಾದ್ರೆ ಮತ್ತೆ ಮೂರು ಸಪರೇಟ್ ಕೇಸಸ್ ಅವರ ಮೇಲೆ ಬೀಳುವಂತಹ ಸಾಧ್ಯತೆಗಳಿದ್ದಾವೆ. ಮತ್ತೆ ಮೂರು ಜನ ಮಹಿಳೆಯರು ಮುಂದೆ ಬಂದು ಕಂಪ್ಲೇಂಟ್ ಅನ್ನ ಕೊಡುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ. ಮೂವರು ಪ್ರತ್ಯೇಕ ಪ್ರಕರಣ ದಾಖಲಿಸ ದಾಖಲಿಸುವ ಸಾಧ್ಯತೆಗಳು ಇದೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ರೇವಣ್ಣ ಹಾಗೂ Prajwal Revanna ಮತ್ತೆ ಸಂಕಷ್ಟಕ್ಕೆ ಈಡಾಗಲಿದ್ದಾರೆ. ಅವರ ಸಂಕಷ್ಟ ಮತ್ತೆ ಜಾಸ್ತಿ ಆಗ್ಲಿದೆಯಾ ಅನ್ನುವಂತಹ ಪ್ರಶ್ನೆಗಳು ಇದೀಗ ಆರಂಭ ಆಗಿದೆ. ಹಾಸನದ ಸಂಸದ Prajwal Revanna ಅವರದ್ದು ಎನ್ನಲಾದ ವಿಡಿಯೋದಲ್ಲಿದ್ದ ಮಹಿಳೆಯರನ್ನ ಕಿಡ್ನಾಪ್ ಮಾಡಿದ ಪ್ರಕರಣದಲ್ಲಿ ಇದೀಗ ಮಾಜಿ ಸಚಿವ HD Revanna ಅವರು SIT ಪೊಲೀಸರನ್ನ ಮಾಜಿ ಸಚಿವರಾದ HD Revanna ಅವರನ್ನ ಪೊಲೀಸರು ಬಂಧಿಸಿದ್ದಾರೆ. ಇದರ ನಡುವೆ Prajwal Revanna ಅವರ ವಿರುದ್ಧ ಮತ್ತೆ ದೂರು ನೀಡೋದಕ್ಕೆ ಮೂವರು ಸಂತ್ರಸ್ತೆಯರು SITಯನ್ನ ಸಂಪರ್ಕಿಸಿದ್ದಾರೆ ಎನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಈ ಮೂಲಕ HD Revanna ಅವರಿಗೆ ಮತ್ತಷ್ಟು ತೊಂದರೆಗಳು ಜಾಸ್ತಿ ಆಗ್ಲಿದೆ, ಆ ಕೇಸಸ್ ಇನ್ನು ಹೆಚ್ಚಾಗ್ಲಿದೆ ಅಂತ ಗೊತ್ತಾಗ್ತಾ ಇದೆ. ರಾಜ್ಯದಲ್ಲಿ Prajwal Revanna ಅವರ ಅಶ್ಲೀಲ ವಿಡಿಯೋಗಳ ಕುರಿತು ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಇನ್ನು ಈ ಒಂದು ವಿಚಾರದ ಕುರಿತು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಪ್ರಶ್ನೆ ಮಾಡಿದ್ರೆ, ನಾನು ಈ ವಿಚಾರವಾಗಿ ಏನು ಹೇಳೋದಿಲ್ಲ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗೇ ಆಗುತ್ತೆ ಅಂತ ಹೇಳೋ ಮೂಲಕ ಈ ಒಂದು ಪ್ರಕರಣದಲ್ಲಿ ಬೀಳೋದಕ್ಕೂ ಹಿಂದೇಟನ್ನ ಹಾಕಿದ್ದಾರಾ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅನ್ನುವಂತಹ ಪ್ರಶ್ನೆ ಇದೀಗ ಮೂಡ್ತಾ ಇದೆ. ಇನ್ನು ಮಹಿಳೆಯರ ಅಪಹರಣಕ್ಕೆ ಸಂಬಂಧಿಸಿದಂತೆ HD Revanna ಬಂಧನ ಕುರಿತು ಮಾತನಾಡಿದಂತಹ ಖರ್ಗೆ, SIT ಅಧಿಕಾರಿಗಳು ಕಾನೂನು ಪ್ರಕಾರ ಕ್ರಮವನ್ನ ಕೈಗೊಳ್ತಾ ಇದ್ದಾರೆ. ಯಾರು ಇಂತಹ ಕೆಲಸ ಮಾಡ್ತಾರೆ ಅವರಿಗೆ ಬುದ್ಧಿ ಕಲಿಸಬೇಕು, ಆ ಕುಟುಂಬಗಳಿಗೆ ನ್ಯಾಯ ಸಿಗಬೇಕು ಅಂತ ಹೇಳಿದ್ದಾರೆ. ಕಾನೂನಿನಿಂದ ಯಾರಿಗೂ ಕೂಡ ಬಿಡುಗಡೆ ಇಲ್ಲ, ಕಾನೂನು ಕಠಿಣವಾಗಿದೆ ಮತ್ತು ಹತ್ತಾರು ವರ್ಷಗಳಿಂದ ನಡೀತಾ ಇದೆ ಅಂತ ಅವರು ಹೇಳಿದ್ದಾರೆ. ಈ ಪ್ರಕರಣವನ್ನ ಯಾರು ರಾಜಕೀಯವಾಗಿ ಬಳಸ್ಕೊಳ್ಬಾರ್ದು, ಪ್ರಜ್ವಲ್ ಬಗ್ಗೆ ನಾನು ಮಾತನಾಡ್ಲಾರೆ ಅಂತ ಅವರು ಹಿಂದೇಟನ್ನ ಹಾಕಿದ್ದಾರೆ. ಟೋಲ್ ಹಣ ಕಟ್ಟುವ ವಿಚಾರವಾಗಿ ಟೋಲ್ ಸಿಬ್ಬಂದಿಯ ಮೇಲೆ ಸವಾರರು ಅಂದ್ರೆ ವಾಹನ ಸವಾರರಿಬ್ಬರು ಬಟ್ಟೆಯನ್ನ ಬಿಚ್ಚಿ ಹಿಗ್ಗಾಮುಗ್ಗಾ ಥಳಿಸಿರುವಂತಹ ಘಟನೆ ಬೆಂಗಳೂರಿನ ನೆಲಮಂಗಲದಲ್ಲಿ ನಡೆದಿರುವಂತದ್ದು. ಬೆಂಗಳೂರು ಗ್ರಾಮಾಂತರ ವ್ಯಾಪ್ತಿಯಲ್ಲಿ ಬರುವಂತಹ ನೆಲಮಂಗಲದ ಒಂದು ಟೋಲ್ ಬಳಿ ಇಂತಹ ಒಂದು ಘಟನೆ ನಡೆದಿದೆ. ಟೋಲ್ ಸಿಬ್ಬಂದಿಯ ಬಟ್ಟೆಯನ್ನ ಬಿಚ್ಚಿಸಿ ಹಿಗ್ಗಾಮುಗ್ಗಾ ಥಳಿಸಿರುವಂತಹ ಘಟನೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ಬಳಿ ಇರುವಂತಹ ನವಯುಗ ಟೋಲ್ನಲ್ಲಿ ನಡೆದಿದೆ. ನಾವು ಲೋಕಲ್ಸ್, ನಮ್ಮ ಬಳಿಗೆ ಟೋಲ್ ಹಣ ಕೇಳ್ತೀರಾ ಅಂತ ಟೋಲ್ ಸಿಬ್ಬಂದಿ ಮೇಲೆ ಆ ಇಬ್ಬರು ಸವಾರರು ಹಲ್ಲೆ ಮಾಡಿದ್ದಾರೆ. ತೇಜಸ್ ಮತ್ತು ಶರಣ್ ಎಂಬ ಇಬ್ಬರು ಹಲ್ಲೆ ಮಾಡಲಾಗಿದ್ದು, ಇಬ್ಬರನ್ನೂ ಸಹ ನೆಲಮಂಗಲ ಪೊಲೀಸರು ಬಂಧಿಸಿದ್ದಾರೆ. ಹಲ್ಲೆಯ ವಿಡಿಯೋ ಟೋಲ್ ಸಿಸಿ ಕ್ಯಾಮೆರಾದಲ್ಲಿ ಸೆರೆ ಆಗಿದೆ. ನೆಲಮಂಗಲ ಟೌನ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.